3, 4 ಮತ್ತು 5ನೇ ನವೆಂಬರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬೆಂಗಳೂರು ಹಾಗೂ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜು ಸುಬ್ರಹ್ಮಣ್ಯ ಇದರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ನೆಟ್ಬಾಲ್ ಪಂದ್ಯಾವಳಿ ನಡೀಲಿಕ್ಕಿದೆ. ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ಎಲ್ಲ ಜಿಲ್ಲೆಗಳಿಂದ ಮೊದಲ ಬಾರಿಗೆ ನಮ್ಮ ಸುಬ್ರಹ್ಮಣ್ಯಕ್ಕೆ ದ್ವಿತೀಯ PUC ಮತ್ತು ಪ್ರಥಮ PUCಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಬರ್ಲಿಕ್ಕಿದ್ದಾರೆ. ಅವರೆಲ್ಲ ಬಂದು ಇಲ್ಲಿ ನಮ್ಮ ಕ್ರೀಡಾಂಗಣದಲ್ಲಿ, SSPU ಕಾಲೇಜಿನ ಕ್ರೀಡಾಂಗಣದಲ್ಲಿ ನೆಟ್ಬಾಲ್ ಪಂದ್ಯಾವಳಿಯ ಸ್ವಾದವನ್ನ ಸವಿಲಿಕ್ಕಿದ್ದಾರೆ. ಮತ್ತು ಒಂದು ವಿಶೇಷ ಅಂತ ಅಂದ್ರೆ, ನೆಟ್ಬಾಲ್ ಪಂದ್ಯಾವಳಿ ಬೇರೆ ಕಡೆ ಎಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಕಡೆ ನಡೆದಿದೆ. ಆದರೆ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಇದು ಮೊದಲ ಬಾರಿಗೆ ನಡೀತಾ ಇರುವಂತಹದ್ದು. ಇದರ ಉದ್ದೇಶ ಇಷ್ಟೇನೆ, ಸುಬ್ರಹ್ಮಣ್ಯ ಒಂದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ನೆಟ್ಬಾಲ್ ಪಂದ್ಯಾವಳಿಯಂತಹ ಪಂದ್ಯಾಟಗಳನ್ನ ಆಯೋಜಿಸುವುದರ ಮುಖಾಂತರ ಸ್ಥಳೀಯ ವಿದ್ಯಾರ್ಥಿಗಳನ್ನ ಅಥವಾ ಸುಬ್ರಹ್ಮಣ್ಯದ ಸುತ್ತಮುತ್ತ ಇರುವಂತಹ ವಿದ್ಯಾರ್ಥಿಗಳಿಗೆ ಈ ನೆಟ್ಬಾಲ್ ಪಂದ್ಯಾವಳಿಯ ಬಗ್ಗೆ ಪರಿಚಯವನ್ನ ಮಾಡಿಕೊಡೋದು, ಅದರ ಜೊತೆಗೆ ಮುಂದಿನ ವರ್ಷಗಳಿಂದ ನಮ್ಮ ಕಾಲೇಜುಗಳಲ್ಲಿ ಇದನ್ನ ಆಯೋಜನೆ ಮಾಡುವಂತಹದ್ದು ಮತ್ತೆ ನಮ್ಮ ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸಿ ಮುಂದಿನ ಕ್ರೀಡಾಕೂಟಕ್ಕೆ ಕಳಿಸುವಂತಹ ಪ್ರಯತ್ನವನ್ನ ಹೊಸದಾಗಿ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡಿಕೊಂಡು ನಮ್ಮ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀಯುತ ಹರೀಶ್ ಇಂಜಾಡಿಯವರ ಅನುಮತಿಯನ್ನ ಪಡ್ಕೊಂಡು, ಹಾಗೆ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಅರವಿಂದ ಅಯ್ಯಪ್ಪ ಸುತಗುಂಡಿಯವರ ಅನುಮತಿಯನ್ನ ಪಡ್ಕೊಂಡು, ಹಾಗೆ ನಮ್ಮ ಕಾಲೇಜಿನ ಎರಡು ಕಣ್ಣುಗಳಿದ್ದ ಹಾಗೆ ಶಿಕ್ಷಕ ರಕ್ಷಕ ಸಂಘ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘ, ಈ ಎರಡು ಸಂಘದ ಅಧ್ಯಕ್ಷರ ಅನುಮತಿಗಳನ್ನ ಪಡ್ಕೊಂಡು ಮತ್ತು ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರ ಮತ್ತು ಸಿಬ್ಬಂದಿ ವರ್ಗದವರ ಒಂದು ಪ್ರಯತ್ನದಿಂದಾಗಿ ಈ ಕ್ರೀಡಾಕೂಟವನ್ನ ನಡೆಸೋದಕ್ಕೆ ಸಜ್ಜಾಗಿದ್ದೇವೆ. ಇನ್ನು 3ನೇ ತಾರೀಕು ರಾಜ್ಯದ ಎಲ್ಲ ಮೂಲೆಗಳಿಂದ ಬರ್ಲಿಕ್ಕಿದ್ದಾರೆ, ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ನಮಗೆ ಕೆಲವೊಬ್ರು ಫೋನನ್ನ ಮಾಡೋದ್ರ ಮುಖಾಂತರ ತಮ್ಮ ಎಂಟ್ರೀಸ್ ಗಳನ್ನ ಕೊಡ್ತಾ ಇದ್ದಾರೆ. ಹಾಗೆ 2ನೇ ತಾರೀಕಿಂದ 3ನೇ ತಾರೀಕು ಮಧ್ಯಾಹ್ನದೊಳಗೆ ಎಲ್ಲಾ ತಂಡಗಳು ಕೂಡ ಸುಬ್ರಹ್ಮಣ್ಯಕ್ಕೆ ಬಂದು ಇಳಿಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮಾಡ್ಲಿಕ್ಕಿದ್ದಾರೆ. ಮಾನ್ಯ ಸಚಿವರು, ಮುಜರಾಯಿ ಹಾಗೂ ಸಾರಿಗೆ ಇಲಾಖೆ ಅವರು ನಡೆಸ್ಕೊಡ್ಲಿಕ್ಕಿದ್ದಾರೆ. ಘನ ಉಪಸ್ಥಿತಿ ಸನ್ಮಾನ್ಯ ಖಾದರ್ ಅವರು ಇರ್ಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಕುಮಾರಿ ಭಾಗೀರಥಿ ಮುರುಳ್ಯ ಮೇಡಮ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಧ್ವಜವಂದನೆಯನ್ನ ಕರ್ನಾಟಕ ಸರ್ಕಾರದ ರಾಜ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಮಾಡಲಿಕ್ಕಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಅಷ್ಟೇ ಅಲ್ಲದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಸಂಸದರು, ಹಾಗೆ ಎಲ್ಲ ಕ್ಷೇತ್ರದ ಶಾಸಕರು ಕೂಡ ಜೊತೆ ಸೇರ್ಕೊಳ್ಳಿಕ್ಕಿದ್ದಾರೆ. ಅದೇ ರೀತಿ ವಿವಿಧ ಪ್ರಾಧಿಕಾರಗಳ ಮಂಡಳಿ, ನಿಗಮ ಮಂಡಳಿಯ ಅಧ್ಯಕ್ಷರು ಕೂಡ ಬರಲಿಕ್ಕಿದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಜಾತಾ ಕಲ್ಲಾಜೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸರಿಸುಮಾರು 600ರಿಂದ 700 ವಿದ್ಯಾರ್ಥಿಗಳು ಬರ್ತಾರೆ ಅನ್ನುವಂತಹ ಅಪೇಕ್ಷೆಯಲ್ಲಿದ್ದೇವೆ. ಈಗ ಆಲ್ರೆಡಿ 24 ತಂಡಗಳು, ಒಂದು ತಂಡದಲ್ಲಿ 12 ವಿದ್ಯಾರ್ಥಿಗಳಿರ್ತಾರೆ. 12, ಒಂದು ತಂಡದ ಜೊತೆ ಒಬ್ಬರು ಟೀಮ್ ಮ್ಯಾನೇಜರು ಹಾಗೂ ಒಬ್ಬರು ಕೋಚು ಬರ್ಬೋದು. ಅದ್ರ ಜೊತೆಗೆ ಆಯಾ ಜಿಲ್ಲೆಯ ಉಪನಿರ್ದೇಶಕರು ನೇಮಕಾತಿ ಮಾಡಿರುವಂತಹ ಮಾರ್ಗದರ್ಶಕರು ಕೂಡ ಬರಲಿಕ್ಕಿದ್ದಾರೆ. ಹಾಗೆ ಸರಿಸುಮಾರು ಒಂದು 700 ವಿದ್ಯಾರ್ಥಿಗಳು, ಅದರ ಜೊತೆಯಲ್ಲಿ ಒಂದು 75ರಿಂದ 80 ಅಫಿಷಿಯಲ್ಸು, ಹಾಗೇನೆ ಇದನ್ನ ಮಾನಿಟರಿಂಗ್ ಮಾಡಲಿಕ್ಕೆ ಅಂಪೈರ್ಸ್ಗಳಾಗಿ ಕೆಲಸವನ್ನ, ನಿರ್ಣಾಯಕರಾಗಿ ಕೆಲಸವನ್ನ ಮಾಡುವಂತಹ ಒಂದು 25 ಜನರ ತಂಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ದೈಹಿಕ ಶಿಕ್ಷಣ ಉಪನ್ಯಾಸಕರುಗಳು, ಹಾಗೆ ಪ್ರಾಂಶುಪಾಲರ ಸಂಘದ ಪದಾಧಿಕಾರಿಗಳು, ಹಾಗೆ ಕೆಲವು ಪ್ರಾಂಶುಪಾಲರು ಮತ್ತು ಎಲ್ಲ ಪ್ರಾಂಶುಪಾಲರನ್ನ ಆಹ್ವಾನಿಸಲಾಗಿದೆ, ಅವರು ಕೂಡ ಬರಲಿಕ್ಕಿದ್ದಾರೆ. ಅದ್ರ ಜೊತೆಗೆ ಈಗ ನಾವೆಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದೇವೆ. ಅವರಿಗೆ ಬೇಕಾಗಿರುವಂತಹ ವಸತಿ, ಊಟದ ವ್ಯವಸ್ಥೆ ಇವುಗಳನ್ನ ನೋಡ್ಕೊಳ್ಳೋ ಹಾಗೆ ಎಷ್ಟು ನಮ್ಮ ಕೈಲಿ ಆಗ್ತದೋ ಅಷ್ಟು ಒಳ್ಳೇದಾಗಿ, ಇದು ದೇವಳದ ಊರಾಗಿರೋದ್ರಿಂದ, ಟೆಂಪಲ್ ಟೌನ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ವಸತಿಯ ವ್ಯವಸ್ಥೆಗಳು ಸ್ವಲ್ಪ ಕಷ್ಟ ಸಾಧ್ಯವಾದ್ರೂ ಕೂಡ ನಮ್ಮ ಕೈ ಮೀರಿ ಅವರಿಗೆ ಬರುವಂತಹ ಎಲ್ಲ ಕ್ರೀಡಾಳುಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು, ಅವರಿಗೆ ಒಳ್ಳೆ ರೀತಿನಲ್ಲಿ ನಾವು ನೋಡ್ಕೊಳ್ಬೇಕು, ನಮ್ಮ ಊರಿನಿಂದ ಅವರು ಖುಷಿ ಖುಷಿಯಾಗಿ ಹೋಗ್ಬೇಕು ಅನ್ನುವಂತಹ ಆಲೋಚನೆಯನ್ನ ಇಟ್ಕೊಂಡು ಎಲ್ಲಾ ರೀತಿಯಾದಂತಹ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಮ್ಮ ಆಡಳಿತ ಮಂಡಳಿಯವರು, ನಮ್ಮ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘ, ಶಿಕ್ಷಕರ ಶಿಕ್ಷಕ ಸಂಘ, ಎಲ್ಲ ಮತ್ತೆ ನಮ್ಮ ಉಪನ್ಯಾಸಕ ಬಂಧುಗಳು, ನಮ್ಮ ಸಿಬ್ಬಂದಿಗಳು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸವನ್ನ ಪ್ರಾರಂಭಿಸಿದ್ದೇವೆ. ಈಗ ಆಲ್ರೆಡಿ ಮುಕ್ಕಾಲು ಭಾಗ ಮುಗ್ದಿದೆ, ಇನ್ನೊಂದು ಕಾಲು ಭಾಗ ಮತ್ತೆ ಸೋಮವಾರ ಮಧ್ಯಾಹ್ನ 3ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ದೇವಳದಿಂದ ವಿದ್ಯಾರ್ಥಿಗಳನ್ನ, ಎಲ್ಲಾ ಜಿಲ್ಲೆಯ ವಿದ್ಯಾರ್ಥಿಗಳನ್ನ ಕರೆತರಲಾಗುವುದು. ಅದಕ್ಕಾಗಿ ನಮ್ಮ ಬ್ಯಾಂಡ್ ಸೆಟ್ಗಳು ಹಾಗೇನೆ ಚೆಂಡೆಯ ಮುಖಾಂತರ ಅವರನ್ನ ಇಲ್ಲಿಗೆ ಕ್ರೀಡಾಂಗಣಕ್ಕೆ ಕರ್ಕೊಂಡು ಬರಬೇಕು ಅನ್ನುವಂತಹ ಆಲೋಚನೆ ಇದೆ. ಅದೇ ರೀತಿ ಕಾರ್ಯಕ್ರಮ ಸರಿಸುಮಾರು ಒಂದು 2 ಗಂಟೆ ಅಥವಾ 2.5 ಗಂಟೆ ಒಳಗಡೆ ಪ್ರಾರಂಭಗೊಳ್ಳಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದೇವೆ. ಎಲ್ಲವೂ ಸರಿಯಾಗಿದ್ರೆ ಕರೆಕ್ಟ್ ಆಗಿ 2.5 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳಿಕ್ಕಿದೆ. ನಮ್ಮ ಇದರಲ್ಲಿ ಕ್ರೀಡಾಂಗಣದಲ್ಲಿ ಯಾವುದೇ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಅಥವಾ ಕೋಚು ಮ್ಯಾನೇಜರ್ಸ್ಗಳಿಗಾಗಿರ್ಬೋದು ಅಥವಾ ಬರುವಂತಹ ವೀಕ್ಷಣೆ ಮಾಡೋಕೆ ಬರುವಂತಹವರಿಗಾಗ್ಬೋದು, ಏನಾದ್ರು ಸಮಸ್ಯೆಗಳು ಬಂದ್ರೆ ಅದಕ್ಕಾಗಿ ನಾವು ಆರೋಗ್ಯ ಇಲಾಖೆಯವರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಅವರು ಕೂಡ ಇಲ್ಲಿ ಬಂದು ಸ್ಪಂದಿಸ್ತೇವೆ. ಈಗ ಆಲ್ರೆಡಿ ಇಲ್ಲಿ ನಡೆಯುವಂತಹ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳಿಗೆ ಅವರು ಬರ್ತಾರೆ, ನಮ್ಮ ಜೊತೆ ದಿನ ಬೆಳಗ್ಗೆಯಿಂದ ಸಂಜೆವರೆಗೆ ಇರ್ತಾರೆ. ಇದು ರಾಜ್ಯ ಮಟ್ಟದಾಗಿರೋದ್ರಿಂದ ಖಂಡಿತವಾಗಿಯೂ ಅವರಿಗೆ ರಿಕ್ವೆಸ್ಟ್ ಲೆಟರ್ ಅನ್ನ ಕಳಿಸಲಾಗಿದೆ. ಅವರು ಬರ್ತಾರೆ, ಬಂದು ನಮಗೆ ಸಹಕಾರವನ್ನ ಕೊಡ್ತಾರೆ. ಅದೇ ರೀತಿ ಪೊಲೀಸ್ ಇಲಾಖೆಗೂ ಕೂಡ ನಾವು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದೇವೆ, ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರವನ್ನ ನೀಡಬೇಕು ಅಂತ ಅಂದ್ಬಿಟ್ಟು. ಅವರಿಂದಲೂ ನಮಗೆ ಸಹಕಾರ ಸಿಗ್ತದೆ ಅನ್ನುವಂತಹ ಆಶಾಭಾವನೆಯಲ್ಲಿ ನಾವಿದ್ದೇವೆ. 5 ಕೋರ್ಟ್ಗಳನ್ನ ಮಾಡ್ತಾ ಇದ್ದೇವೆ. ಏಕಕಾಲದಲ್ಲೇ 5 ಮ್ಯಾಚ್ಗಳು ನಡಿಬೇಕು ಅನ್ನುವಂತಹದ್ದು. ಯಾಕಂದ್ರೆ ಒಂದು ಮ್ಯಾಚ್ ನಡಿಬೇಕಂದ್ರೆ ಸರಿ ಸುಮಾರು 1 ಗಂಟೆ ತೆಗೆದುಕೊಳ್ತದೆ. ಹಾಗೆ ನಾವು 56 ತಂಡಗಳು ಬರ್ತವೆ ಅಂತ ಅಂದ್ರೆ ಒಂದ್ ಸ್ವಲ್ಪ ಆಲೋಚನೆ ಮಾಡ್ಬೇಕಾಗತ್ತೆ, 50ರಿಂದ 60 ಮ್ಯಾಚ್ಗಳು ನಡಿಬೇಕಾಗತ್ತೆ. ಹಾಗಾಗಿ 5 ಕೋರ್ಟ್ಗಳನ್ನ ಈಗ ಆಲ್ರೆಡಿ ಹಾಕಿದ್ದೇವೆ. ಅದಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡು ಎಲ್ಲ ರೀತಿಯಾಗಿ ವ್ಯವಸ್ಥೆ ಆಗಿದೆ. ಪ್ರಾಯಶಃ ನಾವು 3ನೇ ತಾರೀಕು ಸಭಾ ಕಾರ್ಯಕ್ರಮ ಆದ ಮೇಲೆ 4:30 ಗಂಟೆಯ ನಂತರ ಒಂದು 6 ಗಂಟೆವರೆಗೆ ಒಂದು 2-3 ಮ್ಯಾಚ್ ಅನ್ನ, 2 ಮ್ಯಾಚ್ ಅನ್ನ, ಮಿನಿಮಮ್ 2 ಮ್ಯಾಚ್ ಅನ್ನ ಮಾಡಬೇಕು ಅನ್ನುವಂಥದ್ದು. ಅಂದ್ರೆ 5 ಕೋರ್ಟ್ ಅಲ್ಲಿ ನಡೆದ್ರೆ 10 ತಂಡಗಳಲ್ಲಿ ಮ್ಯಾಚ್ ನಡೆಯುವಂತಹ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ಮಾರನೇ ದಿನ 4ನೇ ತಾರೀಕು ಒಂದು ಬೆಳಗ್ಗೆ 8 ಗಂಟೆಯಿಂದ ಮ್ಯಾಚ್ಗಳನ್ನ ಶುರು ಮಾಡಿದ್ರೆ ಪ್ರಾಯಶಃ ದೇವರ ಕೃಪೆ, ವರುಣನ ಕೃಪೆ ನಮ್ಮ ಮೇಲೆ ಇದ್ರೆ ಆ ದಿನ ನಮ್ಮದು 4ನೇ ತಾರೀಕು ಸಂಪೂರ್ಣವಾಗಿ ಮುಗಿಬಹುದು. ಅದಕ್ಕಾಗಿ ಏನಾದ್ರೂ ಮಳೆಯ ಅಥವಾ ಬೇರೆ ಏನಾದ್ರು ತೊಂದರೆಗಳಾದ್ರೆ ಒಂದು ಎಕ್ಸ್ಟ್ರಾ ಡೇ ಅಂತ ಇಟ್ಕೊಂಡಿದ್ದೀವಿ, 5ನೇ ತಾರೀಕು ಇಟ್ಕೊಂಡಿದ್ದೇವೆ. ಹಾಗೇನೆ ಒಂದ್ ವೇಳೆ ಮಳೆ ಬಂದ್ರೆ ಕೋರ್ಟು ಕ್ಲೇ ಕೋರ್ಟ್ ಆಗಿರೋದ್ರಿಂದ, ಮಣ್ಣಿನ ಕೋರ್ಟ್ ಆಗಿರೋದ್ರಿಂದ ಏನಾದ್ರು ಸಮಸ್ಯೆ ಆಗ್ತದೆ ಅನ್ನುವಂತದಕ್ಕೋಸ್ಕರ ಇಂಟರ್ಲಾಕ್ ಮೇಲೂ ಒಂದು ಕೋರ್ಟ್ ಅನ್ನ ಮಾಡ್ಕೊಳ್ತಾ ಇದ್ದೇವೆ. ಅವಶ್ಯಕತೆ ಬಿದ್ರೆ ಅದನ್ನ 2 ಕೋರ್ಟ್ ಆಗಿ ಪರಿವರ್ತನೆ ಮಾಡುವಂತಹ ಆಲೋಚನೆ ಕೂಡ ಮಾಡ್ಕೊಂಡಿದ್ದೇವೆ, ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡಿದ್ದೇವೆ.
ನಮ್ಮ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜಿನ ಎರಡು ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ತಂಡದ ಜೊತೆಗೆ ಇದ್ದಾರೆ.